ಇಲ್ಲ.
Hi, hello, good morning, welcome back to my YouTube channel. ಇವತ್ತು ಸ್ಯಾಟರ್ಡೇ, ಸೊ ರಕ್ಷಾ ಬಂಧನ ಇವತ್ತು. ಹಾಗಾಗಿ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ನನ್ನ ಮಗನಿಗೆ ರಾಖಿ ಕಟ್ತಾಳೆ. ಹಾಗಾಗಿ ಪ್ಲೇಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಂಟಿ ಮನೆಗೆ ಹೋಗ್ಬೇಕು ಇವಾಗ. ನೆನ್ನೆ ತೊಗೊಂಡೋಗಿದ್ದೆ ರಾಖಿ ಎಲ್ಲ, ಸ್ವೀಟ್ಸ್ ಎಲ್ಲನೂ. ಅವನು ಇಲ್ಲ, ನಾಳೆನೇ ಬಂದು ಕಟ್ಟಿ ಅಂತ ಅಂದ ಅವನು ಸ್ವಾಮಿ. ಸೊ ಸರಿ ಅಂದ್ಬಿಟ್ಟು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಹೋಗಬೇಕು. ಇವನು ರಾಖಿ ಕಟ್ಬಿಟ್ಟು ಹೋಗೋಣ ಅಂತ. ಮ್ಯಾಚ್ ಬಾಕ್ಸ್ ಎತ್ಕೊಳ್ಳು ಮನೆ ಕೊಟ್ಟಿಲ್ಲ.
ನೀನಾ?
ಹ್ಞೂ, ಹೇಳ ಏನು?
ಇವತ್ತು ರಕ್ಷಾ ಬಂಧನ. ರಾಖಿ ಕಟ್ಟಿದ್ಮೇಲೆ ಅವ್ನು ಏನ್ ಕೊಡ್ಬೇಕು ಹೇಳಿ?
ಅವ್ನು ಗಿಫ್ಟ್ ಕೊಡಬೇಕು, ಬಟ್ ಇವರಪ್ಪ ಬ್ಯುಸಿ ಇದ್ದಾರೆ. ನಾನೆಲ್ಲ ಬ್ಲಿಂಕಿಟಲ್ಲಿ ಶಾಪಿಂಗ್ ಮಾಡಿ ತರಿಸಿರೋಂಥದ್ದು. ಇವ್ರಿಗೆ ಬೇಕಾಗಿರೋದು ಅದ್ರಲ್ಲಿ ಇಲ್ಲ. ಸೊ ನೋಡೋಣ, ಹೊರಗಡೆ ಹೋದಾಗ ಕೊಡ್ಸೋಣ ಅಂತ ಹೇಳಿದ್ರೆ ಇವ್ಳಿಗೆ ಅರ್ಥನೇ ಆಗ್ತದೆ. ಇವಾಗಲೇ ಬೇಕು ಅಂತ.
ಇವತ್ತೇ ಕೊಡ್ಬೇಕು.
ಕುಣಿತಾ ಅವಳು. ಓ ಹಾಂ ಹಾಂ, ಇವನು ನೋಡಿ, ಇನ್ನ ಅಗ್ಗಿ ಸಾಕೊಂಡೇ ಇದ್ದಾನೆ ಇವನು. ಹಾಂ, ನೆನ್ನೆ ತೋರಿಸಿದ್ದೀನಿ ಅದು ಬಿಡು. ಹ್ಞೂ, ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಷ್ಟೇ. ಅದು ಅಪ್ಲೋಡ್ ಮಾಡಿ ಆಮೇಲೆ ಇದನ್ನು ಅಪ್ಲೋಡ್ ಮಾಡ್ತೀನಿ. ಅದನ್ನು ತೋರಿಸಿದೆ ನೆನ್ನೆನೇ.
ಓಪನ್ ಮಾಡಿ ತೋರ್ಸಿದ್ವಲ್ಲ.
ಸೊ ನನ್ನ ಮಗಳು ಗಿಫ್ಟ್ ಬಂದಿತ್ತಲ್ಲ, ಬೆಳ್ಳಿದು ಚೈನ್ ಹಾಕ್ಕೊಂಡಿದ್ದಾಳೆ, ಕೃಷ್ಣನ್ ಡಾಲರ್ ಮತ್ತು ಕಾಲ್ಗೆಜ್ಜೆ ಹಾಕಿ ಬಿಟ್ಬಿಟ್ಟಿದ್ದೀನಿ, ಇರಲಿ ಅಂತ.
ನಮ್ಮಮ್ಮ ಬಿಟ್ಬಿಟ್ಟಿದ್ದಾರೆ, ಬಿಟ್ಬಿಟ್ಟಿದ್ದಾರೆ.
ಏನು ಅಡೀರ, ಟೈಮ್ ಆಯ್ತಾ? ಅದೇ ಹಚ್ಕೋಬೇಕದು, ಆರತಿ ಹಚ್ಕೋಬೇಕು. ಆರತಿ ಯಾಕೋ ಕಿರ್ಚ್ತಾ ಇದೆಯಾ? ಹ್ಞೂ, ಹಚ್ಚು, ಆರತಿ ಹಚ್ಚು. ಮಾಡಲ್ವಲ್ಲ ಅಂತ ಹೀಗೆ ನಮ್ಮ ಓನರ್ ಮನೆ ಪಾಟಲ್ಲಿ ಇಟ್ಟಿದ್ದು ಒಂದು ನಾಲ್ಕು ಕಿತ್ಕೊ ಬರ್ತಾಳೆ ರೀ ಅವಳು. ಅದನ್ನೇ ಇಡೋಣ ಹೂವು. ಈಗ ಮತ್ತೆ ತರೋರು ಯಾರು ಅಲ್ವಾ? ನಾ ಮತ್ತೆ ವರಮಹಾಲಕ್ಷ್ಮಿಗೆ ಮಾಡ್ತೀನಲ್ಲ, ಅವಾಗ ತಂದ್ಕೊಂಡ್ರೆ ಆಯಿತು. ಸಾಕು, ಒಂದು ಮೂರು ಎತ್ಕೊಳ್ಳಮ್ಮ.
ಇದು ವೈಟ್ ಕಲರ್ ಒಂದು ಎತ್ಕೊಳ್ತೀನಿ, ಅದು
ಪಿಂಕೆ ಚೆನ್ನಾಗಿರುತ್ತೆ ಕಣೆ.
ವೈಟ್.
ಎಲೆ ಎಲೆ.
ಹಿಂಗಿಡೋದು.
ಹ್ಞೂ, ನಡಿ. ಚಡ್ಡಿ ಹಾಕಮ್ಮ ನೀನು ಫಸ್ಟು.
ಸುಭಾಷ್ ಚಂದ್ರ ಬೋಸ್ ವಿಕಾಸ್.
ಕಾಮಿಡಿದು. ನಡಿ, ಎಲ್ಲೋದ್ಯೋ ನೀನು? ಬಾರವ. ಅದು ಆರತಿ ಅಂಟಿಸ್ಕೊ.
ಸ್ವೀಟ್ ಮೇಲೆ ಇಟ್ಬಿಡ್ಲಾ?
ಬೇಡ, ಕೆಳಗೆ ಇಟ್ಕೊ ಕ್ಲೀನಾಗಿ.
ಎಲ್ಲಿ? ಇಲ್ಲಿ?
ಹಾಂ, ಅಲ್ಲೇ ಇಡು.
ವೈಟ್ ಪಾಪ ಕಾಣೋದೇ ಇಲ್ಲ.
ಅದಕ್ಕೆ ಬೇಡ ಅಂದಿದ್ದು ನಾನು.
ಇನ್ನೋಸೆಂಟ್ ಕಲರ್ ಕಾಣ.
ಬೇಡ ಅಂದ್ರೆ ವೈಟ್ ಕಲರ್ ಎತ್ಕೊಂಬಂದ.
ನೋಡು, ಇವಾಗ ಕಾಣುತ್ತೆ.
ಇವಾಗ ಕಾಣುತ್ತೆ ನೋಡು.
ಆನ್ ಮಾಡ್ಲಾ? ಆನ್ ಮಾಡ್ಲಾ ಅಂತ.
ಸೊ ಫ್ರೆಂಡ್ಸ್, ಫೈನಲಿ ನನ್ನ ಮಗ ಇವತ್ತು ಕಟ್ಟಿಸ್ಕೊಂಡ ರಾಖಿನಲ್ಲ ಮಗ. ಈವಿಲ್ I ಅಲ್ವೇನೆ ಪ್ರತೋದು? ಇವಾಗ ಟ್ರೆಂಡಿಂಗಲ್ಲಿರೋದು ಅದೇ, ಈವಿಲ್ I.
ನನ್ನ ನೆಲ್ ಪಾಲಿಶ್ ಕಲರ್ ಮ್ಯಾಚ್, ಅದಕ್ಕೆ ನೆನ್ನೆನೆ ಹಚ್ಕೊಳ್ತಿದ್ದೀನಿ. ನಂಗೂ ಸ್ಟೋನ್ಸ್ ಎಲ್ಲ ಹಾಕೊಂಡಿದ್ದೆ ನನ್ನ ನೆಲ್ ಪಾಲಿಶ್ಗೆ ನಿನ್ನೆ. ಆದ್ರೆ ಇವತ್ತೆಲ್ಲ ರಕ್ಷಾ ಬಂಧನ, ರಾತ್ರಿ ಎಲ್ಲ ಅದರಲ್ಲೇ ಇರೋಕ್ಕಾಗತ್ತಾ? ಆಗಲ್ಲ. ಸ್ಟೋನ್ಸ್ ಎಲ್ಲ.
ಆಯ್ತು.
<laughs>
ನನಗೆ ಹೇಳ್ತೀಯಾ ಎಷ್ಟೊಂದು ಅಂತ ನನ್ನ ಮಗನೇ?
ನಿನ್ನ ಮಗನೇ, ಅದಕ್ಕೆ ಅವ್ನು ಹೇಳ್ತಾನೆ.
ಆಂಟಿಗೆ ಕೊಡು, ಆಂಟಿನ ವಿಡಿಯೋ ಮಾಡ್ಲಿ. ನಾನು ಒಬ್ಬಟ್ಟು ತಿನ್ನಿಸ್ತಾ ಇದ್ದೀನಿ. ಹಿಡ್ಕೊಂಡು ಮಾಡು ಆಂಟಿ. ಇಬ್ರಿಗೆ ಇಟ್ಬಿಟ್ಟು ಕಟ್ಟು. ಸ್ವೀಟ್ ಓಪನ್ ಮಾಡು.
ಒಂದು ಹಿಡ್ಕೊಂಡಿದ್ದೀನಿ.
ಹಾಂ, ಕಟ್ಟು ಕಟ್ಟು. ಸೊ ಪ್ರತಿ ವರ್ಷವೂ ರಾಖಿ ಹಬ್ಬದ ದಿನ ನನ್ನ ಮಗಳು ರಾಖಿ ಕಟ್ತಾಳೆ. ಹಾಗಾಗಿ ಈ ಸತಿ ಸ್ಯಾಟರ್ಡೆ ಬಂದಿರೋದ್ರಿಂದ ಅವತ್ತೇ ಕರ್ಕೊಂಡು ಹೋಗಿದ್ದೆ. ನೆನ್ನೆ ಹೋಗಿದ್ವಿ ವರಮಹಾಲಕ್ಷ್ಮಿಗೆ, ಆದರೆ ಇವತ್ತು ರಾಖಿ ಹಬ್ಬ ಅಂದ್ಬಿಟ್ಟು ಇವತ್ತು ಹೋಗಿದ್ವಿ. ನನ್ನ ಗಾಡೀಲೇ ಹೋಗಿದ್ವಿ ನಾವು ಈ ಸತಿ. ಈ ಸತಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಿದ್ವಿ. ಸೊ ಇವಾಗ ಒಂದು ಲೆವೆಲ್ಗೆ ಓಡಿಸ್ತೀನಲ್ವ, ಇರಲಿ ಹೋಗಿ ಬರೋಣ ಅಂದ್ಬಿಟ್ಟು ಹೋಗಿದ್ವಿ ಗಾಡೀಲೇ. ನನ್ನ ಮಗಳು, ನನ್ನ ಮಗ, ನಾನು ಮೂರು ಜನ ಹೋಗಿದ್ವಿ. ಸೊ ರಾಖಿ ಕಟ್ಬಿಟ್ಟು ಹಾಗೆ ಒಂದಷ್ಟೊತ್ತು ಕೂತ್ಕೊಂಡು ಹರಟೆ ಹೊಡ್ಕೊಂಡು ಅಲ್ಲೇ ಊಟನೂ ಮಾಡ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಸೊ ಇಬ್ಬರು ಇದ್ದಾರೆ, ಅಣ್ಣ ತಮ್ಮ ಇಬ್ಬರು. ಹಾಗಾಗಿ ಎರಡು ರಾಖಿ ತೊಗೊಂಡು ಹೋಗಿದ್ದೆ ಮತ್ತು ಸ್ವೀಟ್ಸು ತೊಗೊಂಡೋಗಿದ್ದೆ. ಹಾಗಾಗಿ ಇಬ್ರಿಗೂ ರಾಖಿ ಕಟ್ತಾ ಇದ್ದಾಳೆ. ಆಂಟಿ ಕೈಲಿ ಕೊಟ್ಬಿಟ್ಟಿದ್ದೀನಿ ಈ ಸತಿ ವಿಡಿಯೋ ಮಾಡಿ ಅಂತ. ನಾನು ನನ್ನ ಮಗನಿಗೆ ಒಬ್ಬಟ್ಟು ತಿಂತೀನಿ ಅಂತ ಅವ್ನಿಗೆ ಒಬ್ಬಟ್ಟು ತಿನ್ನಿಸ್ತಾ ಇದ್ದೆ. ಹಾಗಾಗಿ ಆಂಟಿ ವಿಡಿಯೋ ಮಾಡ್ತಾ ಇರೋದು. ಹಾಗೆ ಆಂಟಿನೂ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಏಯ್.
ಇದು ತೆಗ್ಬಿಟ್ಟು ತಿನ್ಸೆ.
ಅಯ್ಯೋ.
ಕಟ್ ಮಾಡ, ಅಲ್ಲೇ ಕತ್ರಿ ಇರುತ್ತೆ ನೋಡು. ಎಳೆ ಅದ್ರಲ್ಲಿ.
ಇದನ್ನ ಬಿಚ್ಚಕ್ಕೆ ಇಬ್ರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಅಂತ ಆಗ್ತಾಳೆ ನೋಡು.
ಅಲ್ಲಿ ಅಕ್ಕನ ಹತ್ರ ಕಟ್ ಮಾಡಿಸ್ಕೊಬ ಚಿನ್ನ, ಸಿಸರಲ್ಲಿ.
ಏ, ಇಲ್ಲೇ.
ತೆಗಿ, ಹಂಗೆ ತಿನ್ಸು. ಆಮೇಲೆ
ರಕ್ಷಾಬಂಧನ್.
ಇದು ಕಟ್ಕೊಂಡ್ಬೇಕಾ?
ಅದೇನೋ ಗೊತ್ತಿಲ್ಲಪ್ಪ, ಸುಮಾರು ಕಡೆ ತೋರ್ಸೋರಂತೆ. ಏನೋ ಪ್ರಾಬ್ಲಮ್ ಗೊತ್ತಿಲ್ಲ.
Thank you.
Chocolate ಎಲ್ಲ ಕಟ್ಸ್ಕೊಬಿಟ್ಟು ತಿನ್ಬಿಟ್ಟು.
ಚಾಕ್ಲೇಟ್ ಏನ್ ಚಾಕ್ಲೇಟ್ ಕೊಡ್ತೀಯಾ?
ಮತ್ತೆ?
ನಮ್ಮ ಆಂಟಿ ನೋಡು, ಚಾಕ್ಲೇಟ್ ಎಲ್ಲ.
Thank you.
ಅವಳಿಗೇನು ಇಷ್ಟ ಬರುತ್ತೆ ಅದನ್ನೇ ತಗೋ.
ಅಲ್ವಾ ಆಂಟಿ? ಕಿತ್ಕೊಂಡ್ರೆ ಬೈತಾರೆ ಕೆಲವರು, ನಮ್ದು ಗಿಡ ನೀವೇ ಕಿತ್ತಿ, ನಮ್ದು ಪೂಜೆ ಕಿತ್ತಿದ್ದು.
ರಕ್ಷಾಬಂಧನ್ ಅಲ್ವಾ? ನೈಟ್ 10 ಓ ಕ್ಲಾಕ್ ಹಂಗಾಗಿದೆ, 10:30 ಅನ್ಕೊಳ್ತೀನಿ. ನನ್ನ ತಮ್ಮ
ಇವರೆಲ್ಲ ಇವಾಗ ಸ್ನ್ಯಾಕ್ಸು, ಐಸ್ ಕ್ರೀಮು,
ಇವ್ರೇನ್ ಕಮ್ಮಿ ಇಲ್ಲ, ಇವರು ತಗೊಂಡವ್ರೆ.
ಚಿಪ್ಸು ಎಲ್ಲ ತರ್ಸ್ಕೊ ತಿಂತಾವಳು.
ಆಯ್ತಾ?
ನೋಡಿ, ಅವನು ಕಟ್ಟಿರೋ ರಾಖಿನ ನನ್ನ ಮಗ ಬಿಚ್ಚು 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 ಅಂದ್ಬಿಟ್ಟು ಬಿಚ್ಬಿಟ್ಟ. ಇವಳು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು, ಇವಳಿಗೆ ಇಷ್ಟ ಅಂದ್ಬಿಟ್ಟು ಬ್ಲೂ ಏನೋ ಇವಿಲ್ಲ ಇದು.
ನೋಡಿ. ತುಂಬಾ ಇಷ್ಟ ನಂಗೆ.
ಇವಳು ಹಾಕೊಂಡಿದ್ದಾಳೆ.
ಇಲ್ಲ, ಅದಕ್ಕೆ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ನಮ್ಮಮ್ಮ ಬೆಳಗ್ಗೆ ಬ್ಲಿಂಕಿಟ್ನಲ್ಲಿ ಇದು ರಂಗೋಲಿ ಕಲರ್ಸ್ ತರಿಸಿದ್ರು. ಸೊ ಓಪನ್ ಮಾಡ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ.
ಓ, ಮುಂದೆ ಇರೋದ.
ಏ, ಸ್ಟ್ರೈಟಾಗಿ ಹಿಂಗೆ ನಿಲ್ಸ್ಕೊಳಮ್ಮ, ಸ್ಟ್ಯಾಂಡಿಂಗಲ್ಲಿ.
ಹಿಂಗೆ
ಹ್ಞೂ, ಹಂಗೆ ನಿಲ್ಸ್ಕೋಬೇಕು. ಕಲರ್ಸ್ಗಳು 150 ರೂಪಾಯಿ.
ಒಳಗೆ ಕಲರ್ಸ್ ಕೊಟ್ಟಿದ್ದಾರೆ.
ಅವರೇ ಕಲರ್ ಫಿಲ್ ಮಾಡಿರ್ತಾರೆ.
ಒಂದು ಕಲರ್ ತೋರಿಸ್ತೀನಿ ನೋಡಿ, ಇಲ್ಲಿ ಇಪ್ಪಲ್ಲಿ ಇರುತ್ತೆ.
ಅದು ಓಪನ್ ಆಗುತ್ತಾ ಕ್ಯಾಪ್ ಅದು?
ಓಪನ್ ಆಗುತ್ತೆ.
ಬಿಟ್ಟು ಹೋಗ್ತೀಯಮ್ಮ.
ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ತರಿಸಿರೋದು.
See, you can open this cap.
ಹ್ಞೂ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡ. ನನ್ನ ಮಗನ ಕೈ ಕೊಡ್ಬೇಡ, ಎಲ್ಲ ಹಾಳು ಮಾಡ್ಬಿಡ್ತಾನೆ. ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿಲ್ಲ.
ಸೊ ಹಿಂಗೆ ಮುಂದಾಗಡೆ ಬಾಟಲ್ ನಿಪ್ ಥರ ಕೊಟ್ಟಿರ್ತಾರೆ, ಚಿಕ್ಕದಿರುತ್ತೆ, ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು.
ಚಿನ್ನ ಕೊಡು.
ಕಲರ್ಸ್ ಎಲ್ಲ ಫಿಲ್ ಆಗಿರತ್ತಲ್ವಾ ಅದರಲ್ಲೇ?
ಹಾಂ, ಕಲರ್ಸ್ ಫಿಲ್ ಆಗಿದೆ, ಬ್ರೈಟ್ ಇದೆ ನೋಡು, ಮುಟ್ಟು ನೋಡು.
ಕೊಡ್ಬೇಡ ಕೊಡ್ಬೇಡ,
ಮತ್ತೆ ಇಲ್ಲಿಂದ ಇಂದ ಕಾಣುತ್ತೆ ನೋಡು, ಬ್ಲೂ ಕಲರು.
ಚಿನ್ನ
ಇದು ಗ್ರೀನು, ಗ್ರೀನ್ ಕಲರ್.
ಅಲ್ಲೇ ಇಡು,
ಚಿನ್ನ
ಶೇಕ್ ಮಾಡು, ಗೊತ್ತಾಗುತ್ತೆ ಕಲರ್ಸ್ ಇದೆ.
ನನಗೆ ಬೇರೆ ಬೇಕು ಇದು.
ಅದರಲ್ಲೇ ಇಡು. ಕಲರ್ ಖಾಲಿ ಆದ್ರೆ ಬೇಕಾ ನಾವು ಇದೇ ಬಾಟ್ಲಿಗೆ ಫಿಲ್ ಮಾಡ್ಕೋಬೋದು.
ಫಿಲ್ ಮಾಡ್ಕೋಬೋದು.
ನೋಡಿ, ಕ್ರಯಾನ್ಸ್ ಥರ ಎಷ್ಟು ಕಲರ್ ಇದೆ.
12, 1 2 3 4 5 6 7 8 9 10 ಕಲರ್ಸು.
12 ಕಲರ್ಸ್ ಕೊಟ್ಟವ್ರ, 10 ಕೊಟ್ಟವ್ರ.
12 ಅಲ್ಲ, 10 ನೋಡು.
ಬೇಕು ಬೇಕು ನನಗೆ.
1 2 3 4 4 5 6 7 8 9 10 ಕಲರ್ಸ್ ಕೊಟ್ಟಿದ್ದಾರೆ.
ಅಯ್ಯೋ,
ನನಗೆ ಈ ಕಲರ್ ಬೇಕು, ಈ ಕಲರು.
ಬ್ರೈಟ್ ಕಲರ್ಸ್ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಇಟ್ಕೊಂಡು ಏನ್ ಮಾಡ್ತೀರಾ?
ನನಗೆ ಈ ಕಲರ್ ಬೇಕು, ಈ ಕಲರ್ ಕೊಡು ಚಿನ್ನ.
ಬ್ಲ್ಯಾಕ್ ಡಿಸೈನ್ ಬ್ಲ್ಯಾಕ್ ಕೊಟ್ಟವ್ರೇನೆ?
ಇಲ್ಲ, ಬ್ಲ್ಯಾಕ್ ಕೊಟ್ರೆ ಏನ್ ಮಾಡ್ತೀರಾ?
ಬ್ಲ್ಯಾಕ್ ಕೊಡಲ್ಲ,
ಬ್ಲ್ಯಾಕ್ ಕಲರ್ ಯಾರು ಬಿಡೋದಿಲ್ಲ ಅವರು.
ಚಿನ್ನ ಕೊಡು.
ಕೊಡಲ್ಲ ಚಿನ್ನೋ. ಅದು ಚಿಮ್ಮಲಕ್ಷ್ಮಿ ದೇವ್ರು ಮಾಡೋಕ್ಕೆ ರಂಗೋಲಿ ಬಿಡೋಕ್ಕೆ ತರ್ಸಿರೋದದು. ದಯವಿಟ್ಟು ಸಮಾಧಾನವಾಗಿ ಇರಬೇಕು ನೀವು.
ಗೈಸ್ ಗೈಸ್
ನೀ ಸುಮ್ಮನೆ
ನೀವು ಸುಮ್ಮನಿರ್ಬೇಕು.
ನೀ ಸುಮ್ಮನೆ.
ಗೈಸ್, ಚೆನ್ನಾಗಿ ಕಾಣುತ್ತಾ ಹೇಳಿ ನೋಡಿ ಕಮೆಂಟ್ ಸೆಕ್ಷನ್ ಅಲ್ಲಿ.
ಒಳಕ್ಕೆ ಹೊಟ್ಟೋಗ್ಬಿಡು. ಹ್ಞೂ, ಚೆನ್ನಾಗೈತೆ.
ಅದು ನಾನು ಕೊಡಲ್ಲ,
ಯಾಕೆ ಕಳಲ್ಲ? ನಿನಗೆ ತಾನೇ ತರಿಸಿದ್ದು.
ಹಾ,
ನಾನು ಕೊಡಲ್ಲ. ಇವಾಗ ನಾನು ಮಿಲ್ಕೆಟ್ ತೋರಿಸ್ಬೇಕು.
ಸಣ್ಣ ಮಾಡಿದೆ ಪೂರ್ತಿ ಜಾಸ್ತಿ ಮಾಡ್ಬಿಟ್ಟಾಯ್ತು, ಅದು ಬರುತ್ತೆ ಫಸ್ಟ್ ಪಾಪ.
ಹ್ಞೂ, ಹಾಲ್ನು ಬ್ಲಿಂಕ್ ಮಿಂಕಿಟ್ಲೆಸ್ ತರಿಸ್ತಾನೆ. ಏನಪ್ಪ ಅದು?
ಬಿಲ್ಕೆಟಲ್ಲಿ
ಮಿಲ್ಕ್ ಇಟ್ಟು
ಏನ್ತ್ರಲ್ಲಿ ತರಿಸ್ಬೇಕು ಹಾಲು?
ಪ್ಯಾಕೆಟ್
ಅದೇ ಎಲ್ಲಿ ತರ್ಸೋದು? ಯಾವ್ದ್ರಲ್ಲಿ ಆರ್ಡ್ರ್ ಮಾಡೋದು?
ಅದರ ಆಟ
ಬ್ಲಿಂಕಿಟ್.
ಬಿಲ್ಕೆಟು, ಚಾಕ್ಲೇಟು, ಚಿಪ್ಸು, ಜ್ಯೂಸು.
ಹಾಂ ಹಾಂ, ಅಷ್ಟು ದೊಡ್ಡದು ಬಂತೇನೆ ಐಸ್ ಕ್ರೀಮು?
ಹ್ಞೂ, 700 ml ಅಂದ್ರೆ ಅಷ್ಟೇ ನನಗಲ್ಲ ಕೊಡಿ.
Butter scotch.
ನಂದನ್ ತೋರಿಸ್ಲಾ?
10:45ರಲ್ಲಿ ಇವ್ರ ಆಟ ನೋಡ್ರಿ.
ನಂದನ್ ತೋರಿಸ್ಲಾ?
ಈ ಮಳೇಲಿ ಈ ಅಪ್ಪ ಐಸ್ ಕ್ರೀಮ್ ಯಾವಾಗಲೂ ಮಳೆಯಲ್ಲೇ ತಿನ್ನಬೇಕು ಅಲ್ವಾ?
ನನ್ನ ಟ್ರಯಾಂಗಲ್ ಚಿಪ್ಸ್ ಮತ್ತು ನನ್ನ ಸ್ನೀಕರ್ಸ್
ಕೊಡೆ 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 ಅವನಿಗೆ, ಅವ್ನು
ಮುರ್ದಾಕ್ಬಿಡ್ತಾನೆ.
ಹೋಗಲ್ಲ ಎತ್ತ ಮೇಲೆ.
ತಿನ್ನಲ್ಲ, ಕೊಡೆ. ಏ, ಮಗುವಿಗೆ ಒಂದು ಡೈರಿ ಮಿಲ್ಕ್ ಪುಟ್ ಮಾಡಬಾರ್ದ ರೀ.
ನಂದು ಮುರ್ದಾಕ್ಬಿಡ್ತಾನೆ.
ಅವ್ನು ತಿನ್ನಲ್ಲ ಅದು, ನೀನು ಕೊಟ್ರು ತಿನ್ನಲ್ಲ ಅವನು.
ನಂಗೆ ಗೊತ್ತು, ಮುರ್ದಾಕ್ಬಿಡ್ತಾನೆ ಬಾರಿ.
ಓ, ಮ್ಯಾಂಗೋ ಫ್ಲೇವರು ಇದು.
ಅದಕ್ಕೆ ನಾನು ತರಿಸಿದ್ದು.
ಮ್ಯಾಂಗೋ ಮ್ಯಾಂಗೋ. ಇಷ್ಟೊತ್ತಲ್ಲಿ ಸ್ನ್ಯಾಕ್ಸು ನಮ್ಮದು ಚಳಿಗಾಲದಲ್ಲಿ ಅಲ್ಲ, ಮಳೆಗಾಲದಲ್ಲಿ ಇಷ್ಟು. ಏ, ಕೊಟ್ರಿ ಇಲ್ಲಿ.
ಅಂಗಡಿ ಓಪನ್ ಮಾಡ.
ಏ ಇರೋ, ನಂಗೆ ಇಷ್ಟ ಆಗಲಿಲ್ಲ ಅದು. ಅದಕ್ಕೆ ನಮ್ಮ ಲೇಸ ಸೂಪರ್ ಇದೆ.
ಅದಕ್ಕೆ.
ಹಂಗಾಗಿ ಎಲ್ಲ ಬರ್ಗೆಟ್ಟಂಗೆ ಆಡ್ತಾ ಇದ್ದವ್ರೆ. ಇದು ನೋಡಿ, ಇದು ಹಂಗೆ ಆಡ್ತೈತೆ. ಅವ್ನು ತಿಂತಾನ ರೀ ಬಿಸ್ಕೆಟು?
ಅಮ್ಮ, ಬಿಸ್ಕೆಟ್ ತಿನ್ನ.
ಅಲ್ಲ, ಅವ್ನು ಇದೆಲ್ಲ ತಿಂತವನೆ.
ಸಖತ್ತಾಗಿದೆ ಐಸ್ ಕ್ರೀಮ್.
ಈ ಮಳೆಲಿ ಐಸ್ ಕ್ರೀಮ್ ತಿಂದವ್ರು ಹಿಂಗೆ ಹುಚ್ಚುಚ್ಚಂಗೆ ಆಡ್ತಾರೆ. ಡಬ್ಬನ ಇಟ್ಕೊ ತಿಂತಾರದ.
ನೀ ಕುಡ್ಕೊಂಬತ್ಯಾ? ನಾವು ಕುಡ್ಕೊಂಬರ್ತೀವಿ.
ಚೆನ್ನಾಗಿದೆ ಐಸ್ ಕ್ರೀಮು. ಚೆನ್ನಾಗೈತೆ ಐಸ್ ಕ್ರೀಮು.
ಸಖತ್ತಾಗಿದೆ ಐಸ್ ಕ್ರೀಮ್.
ಕೊಡಿರಿ, ನಾನು ತಿಂತೀನಿ. ನಾನು ಬುಕ್ ಮಾಡಿರೋದು.
ಅಮ್ಮಂಗಂತೆ ಕೊಡ್ಮಂಗ.
ನೋಡ್ಸಿದ್ರೆ ಬಾಯ್ ಬಾಯ್, ಗುಡ್ ಬೈ ಗಯಾ.
ನಾಯಿ ಚಕ್ಲಿ ಎತ್ಕೊತ ಹೋಯ್ತೈತೆ. ಬೌ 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 ನಾಯಿ ಆಗೋಳು ಇವಳು. ಚಕ್ಲಿ ಎತ್ಕೊಂಡು ಥೂ ವಾತೆಗೆ ಮನಿಕ ಹೋಗುವ. ಗುಡ್ ನೈಟ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಇವ್ರ ತಲಹರಟೆ ನೋಡೋಕ್ಕಾಗಲ್ಲ.
Bye bye.
Bye bye, good night.
Bye bye.
ಅವ್ನು ನೋಡಿ, ಐಸ್ ಕ್ರೀಮ್ ತಿನ್ಬಿಟ್ಟು ಎಲ್ಲ ಪವರ್ ಬಂದ್ಬಿಟ್ಟೈತೆ ಅವನಿಗೆ, ಇರೋ ಬರೋ ಪವರ್ ಎಲ್ಲ.